ನಮಸ್ಕಾರ. ಆ್ಯಕ್ಚುಲಿ ಓವರಾಲ್ ಜಗತ್ತಲ್ಲಿ ನೋಡಿದರೆ ಈಗ ಸ್ವಲ್ಪ ಸಮಯ ಮೊದಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ USAಲ್ಲಿ ಒಂದು ಚರ್ಚೆ ಆಗಿತ್ತು. USAಯಲ್ಲಿ ಜಾನ್ ಹಾಪ್ಕಿನ್ಸ್ ಯೂನಿವರ್ಸಿಟಿ ಹೇಳುವಂಥ ಬ್ಯಾಲ್ಟಿಮೋರಲ್ಲಿರುವಂತಹ ಒಂದು ವಿಖ್ಯಾತವಾದಂಥ ಆಸ್ಪತ್ರೆಯಲ್ಲಿ ಇರುವಂಥ ಚರ್ಚೆಯಲ್ಲಿ ಬಾರ್ಬರಾ ಸ್ಟ್ರೈಫೀಲ್ಡ್ ಹೇಳುವಂಥ ಒಬ್ಬರು ಸೈಂಟಿಸ್ಟ್ ಅವರು ಇದರ ಬಗ್ಗೆ US health care system world the best health care system ಹೇಳುವಂಥ ಒಂದು ಪ್ರಶ್ನೆ ಕೇಳೋಕ್ಕೆ ಒಂದು ಜರ್ನಲ್ ಆಫ್ ಅಮೆರಿಕನ್ ಮೆಡಿಕಲ್ ಅಸೋಸಿಯೇಷನಲ್ಲಿ ಒಂದು ಚಿಕ್ಕ ಸಂಶೋಧನೆ ಮಾಡಿದ್ಲು. ಅದರಲ್ಲಿ ಆಗುವ ಮಟ್ಟಲ್ಲಿ ಯಾವ ಥರದಲ್ಲಿ ಈಗ ಸರ್ಜರೀಸ್ ಆಗಲಿ ಪ್ರೊಸೀಜರ್ಸ್ಗಳಾಗಲಿ ಯಾವ ರೀತಿಯಲ್ಲಿ ಕೆಲವೆಲ್ಲ ಪ್ರೊಸೀಜರ್ಗಳು ಜಾಸ್ತಿ ಆಗ್ತಾ ಅಂತ ಹೇಳುವಂಥ ಚರ್ಚೆ ಬರುವಾಗ ಹಲವಾರು ಮಟ್ಟಲ್ಲಿ ಅಂಶಗಳಲ್ಲಿ ಅನ್ನೆಸೆಸರಿ ಸರ್ಜರಿಗಳು ಇರುವಂಥ ಒಂದು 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 ಶಬ್ದ ಬಂದಿದೆ ಅದರಲ್ಲಿ. ಈಗ ಇವತ್ತಿಗೆ ನಾನು ಸರ್ಜನ್ ಆಗಿ ನೋಡುವಾಗ ನಾನು ಈ ಅನ್ನೆಸೆಸರಿ ಸರ್ಜರೀಸ್ ಬಗ್ಗೆ ಯಾವ ರೀತಿಯಲ್ಲಿ ನೋಡ್ತೀನಿ, ಎಷ್ಟೋ ಸತಿ ಇದು ಒಂದು ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರ ಹೋಗುವಾಗ ಅಥವಾ ಒಂದು ಮಾಹಿತಿಯನ್ನು ಬದಲಾವಣೆ ಸಮಯದಲ್ಲಿ ಬದಲಾವಣೆ ಆಗಿರುವ ಕಾರಣ, ಗೈಡ್ಲೈನ್ಸು ಪ್ಲ್ಯಾನಿಂಗು ಅರ್ಥ ಮಾಡುವ ಕಾರಣ ಬದಲಾವಣೆ ಆಗಿರುವ ಕಾರಣ ಈ ಸರ್ಜರಿಗಳನ್ನು ಅನ್ನೆಸೆಸರಿಲಿ ಹೇಳ್ತೇವೆ. ಇದಕ್ಕೆ ಸಾಮಾನ್ಯವಾಗಿರುವಂಥ ಬೆಸ್ಟ್ ಉದಾಹರಣೆ ಥೈರಾಯ್ಡ್. ಇದು ಥೈರಾಯ್ಡಲ್ಲಿ ಈಗ ನಾನು ಕೂಡ ಒಂದು ಅಮೆರಿಕನ್ ಥೈರಾಯ್ಡ್ ಅಸೋಸಿಯೇಷನ್ ಸದಸ್ಯನಾಗಿದ್ದ ಕಾರಣ ಹಲವಾರು ಗೈಡ್ಲೈನ್ಸ್ ಹಲವಾರು ವರ್ಷದಿಂದ ನಾವು ನೋಡಿದರೆ ಲಾಸ್ಟ್ 20 ವರ್ಷದ ಕಾಲದ ಥೈರಾಯ್ಡ್ಗಳ ಸರ್ಜರಿಗಳನ್ನು ನೋಡಿದರೆ ಇವತ್ತಿಗೆ ಇದರ ಬಗ್ಗೆ ಜಾನ್ ಹಾಪ್ಕಿನ್ಸಲ್ಲಿ ಆಗಲಿ USA ಆಗಲಿ ಅಥವಾ ಹಲವಾರು ಅಂತಾರಾಷ್ಟ್ರೀಯ ಮಟ್ಟದ ಗೈಡ್ಲೈನ್ಸಲ್ಲಿ ಆಗಲಿ ಬದಲಾವಣೆಗಳಾಗಿದೆ. ಅಂದರೆ ಅನ್ನೆಸೆಸರಿ ನಾವು ಇದಕ್ಕೆ ಸರ್ಜರಿ ಮಾಡೋಕ್ಕೆ ಬೇಕಾಗಿರುವುದಿಲ್ಲ ಹೇಳಿ. ಅಂದರೆ ಒಂದು ಚಿಕ್ಕ ಗಂಟು ನಮಗೆ ಕಾಣುತ್ತೆ, ಅಥವಾ ಇನ್ನೊಂದು ವಿಷಯ ಇರುತ್ತೆ ಅದರ ಮೊದಲು ಇನ್ಸಿಡೆಂಟಲ್ ಓಮ ಹೇಳ್ತೇವೆ. ಇನ್ಸಿಡೆಂಟಲ್ ಓಮ ಅಂದರೆ ಅದು ಇನ್ಸಿಡೆಂಟ್ಲಿ ಕಂಡುಬರುವಂತಹ ಕಾಯಿಲೆ. ಅಂದರೆ ನನಗೆ ಮೊನ್ನೆೊಬ್ಬರು ಪೇಷಂಟ್ ಬಂದಿದ್ದದ್ದು ವಿಷಯ ಇದ್ದದ್ದು ಅವ್ರು ಏನು ಹೇಳಿದ್ದು, ಡಾಕ್ಟ್ರೇ ನನಗೆ ಕುತ್ತಿಗೆ ನೋವಿತ್ತು, ನಾನು ಕುತ್ತಿಗೆ ನೋವಿಗೆ ಹೇಳಿ ಡಾಕ್ಟ್ರ್ ಹತ್ರ ಹೋದೆ. ಡಾಕ್ಟ್ರ್ ಅಲ್ಲಿ ಹೇಳಿದರು ಕುತ್ತಿಗೆ ನೋವು ಒಂದು ಚೆಕ್ ಮಾಡಿ ಅಲ್ಟ್ರಾಸೌಂಡ್ ಮಾಡಿಸಿಬಿಡೋಣ. ಅಲ್ಟ್ರಾಸೌಂಡ್ ಮಾಡುವಾಗ ಥೈರಾಯ್ಡಲ್ಲಿ ಒಂದು ಏನೋ ಒಂದು ಚಿಕ್ಕ ಗಡ್ಡೆ ಉಂಟು ಹೇಳಿ ಬಂತು. ಒಂದು ಅರ್ಧ ಸೆಂಟಿಮೀಟ್ರಿಂದ 1 ಸೆಂಟಿಮೀಟ್ರ್ ಇದು ಮೆಷರ್ ಆಗುವಂಥ ಒಂದು ಗಡ್ಡೆ ಕಂಡಿತು. ಅದರಲ್ಲಿ ಏನೋ ಫೀಚರ್ಸ್ ಸಸ್ಪಿಷಿಯಸ್ ಉಂಟು ಹೇಳಿರುವಂಥ ಚರ್ಚೆ ಬಂತು. ಅದಕ್ಕೋಸ್ಕರ ನನಗೆ ಗಾಬರಿ ಆಯಿತು. ಈಗ ಅವ್ರು ಹೋದದ್ದು ಕುತ್ತಿಗೆ ನೋವು ಇದಕ್ಕೆ, ಬಟ್ ಕಂಡು ಬಂದದ್ದು ಈ ಒಂದು ಥೈರಾಯ್ಡಿದು ಗಂಟು ಅಲ್ಟ್ರಾಸೌಂಡಲ್ಲಿ. ಈ ಅಲ್ಟ್ರಾಸೌಂಡಿದ ಗಂಟನ್ನು ಭಯಪಟ್ಟು ಅವರು ಅದರಲ್ಲಿ ಸಸ್ಪಿಷಿಯಸ್ ಹೇಳುವಂಥ ಶಬ್ದ ಬಂದಿದ್ದ ಕಾರಣ ಸಾಮಾನ್ಯ ಮನುಷ್ಯ ಏನು ಮಾಡ್ತಾನೆ, ಗಾಬರಿ ಪಡ್ತಾನೆ. ಆಯಿತು, ಸೂಜಿ ತಪಾಸಣೆ ಮಾಡಿಸೋಣ ಹೇಳಿ ಸೂಜಿ ತಪಾಸಣೆ ಮಾಡುವಾಗ ಇದರಲ್ಲಿ there is a 10 to 20% chance that malignancy ಇರಬಹುದು ಹೇಳುವಂಥ ಒಂದು ಸಂಶಯ ಬಂತು. ಈ ಕಾರಣದಿಂದಾಗಿ ಮನುಷ್ಯ ಸರ್ಜರಿಗೆ ಹೋಗ್ತಾನೆ. ಸರ್ಜರಿಗೆ ಹೋಗಿ ಅರ್ಧ ಥೈರಾಯ್ಡನ್ನು ತೆಗಿಸ್ತಾನೆ. ಅದರಲ್ಲಿ ಫೈನಲ್ ರಿಪೋರ್ಟ್ ಬರುತ್ತೆ, ಅದರಲ್ಲಿ ಕಾಯಿಲೆ ಇಲ್ಲವೇ ಇಲ್ಲ ಹೇಳಿ.
ಇಂಥ ಹಲವಾರು ಸಾವಿರಾರು ಸರ್ಜರಿ ಬೇರೆ ಬೇರೆ ದೇಶಗಳಲ್ಲಿ, ಎಸ್ಪೆಷಲಿ USA ಜಾಸ್ತಿ ಆಗಕ್ಕೆ ಶುರುವಾಯಿತು. ಎಲ್ಲಿ ನಾವು ಕಾಯಿಲೆಯನ್ನು ಹುಡ್ಕಾಡ್ತಾ ಇದ್ದೇವೆ. ಇದರಲ್ಲಿ ಈ ಸಂಶೋಧನೆಯಲ್ಲಿ ಜರ್ಮನಿ ಕೂಡ ಇದ್ರ ಬಗ್ಗೆ ಒಂದು ಭಾರಿ ದೊಡ್ಡ ಸಂಶೋಧನೆ ಮಾಡಿ ಹೇಳಿದರು, 1 ಲಕ್ಷ ಜನರಲ್ಲಿ ನಾವು ಈಗ ಅಲ್ಟ್ರಾಸೌಂಡ್ ಮಾಡಿದರೆ ಕುತ್ತಿಗೆಗೆ, ಅದರಲ್ಲಿ ಸುಮಾರು 90,000 ಜನ ಜಾಸ್ತಿಯಲ್ಲಿ ಏನೋ ಕಂಡುಬಹುದು ಅಲ್ಲಿ ಅಲ್ಟ್ರಾಸೌಂಡಲ್ಲಿ, ಗಂಟ್ಲಲ್ಲಿ, ಥೈರಾಯ್ಡಲ್ಲಿ ಏನೋ ಕಾಣ್ಬಿಡ್ಬೋದು. ಅದಕ್ಕೋಸ್ಕರ ನಾವು ಪ್ರೊಸೀಜರ್ ಮಾಡಿದರೆ ಸುಮ್ಮನೆ ವೇಸ್ಟ್ ಆಗಿ ಹೋಗುತ್ತೆ, ಯಾಕಂದರೆ ಪ್ರಯೋಜನ ಇರುವುದಿಲ್ಲ ಹೇಳಿ. ಇದಕ್ಕೆ ನಾವು ಇನ್ಸಿಡೆಂಟಲ್ ಓಮಾ ಹೇಳ್ತೇವೆ. ಇನ್ಸಿಡೆಂಟಲ್ ಓಮಾ ಹೇಳಿದ್ರೆ ಇನ್ಸಿಡೆಂಟ್ಲಿ ಕಂಡುಹಿಡಿ ಬರುವಂಥದ್ದು. ನಮ್ಮ ಜೀವನ ನಾರ್ಮಲಾಗಿ ನಡೀತಾ ಉಂಟು. ಇವತ್ತಿಗೆ ನಾನು ಸುಮ್ಮನೆ ಒಂದು ಚೆಕಪ್ಗೆ ಹೋಗ್ತೇನಪ್ಪ, ಯಾಕಂದರೆ ಏನೋ ಒಂದು ಕುತ್ತಿಗೆ ನೋವು ಬಂತು, ಗಂಟಲು ನೋವು ಬಂತು, ಏನೋ ಬಂತು, ಚೆಕಪ್ಪಿಗೆ ಹೋದೆ, ಅದರಲ್ಲಿ ಏನೋ ಬಂತು, ಅದರಲ್ಲಿ ಬಂದರ ಕಾರಣ ಅದರಿಂದಾಗಿ ನಾನು ಹೋದ ಕೆಲಸಕ್ಕೆ ಏನು ತೊಂದರೆ ಆಗಿಲ್ಲ, ಬಟ್ ಮೂರನೇ ಕೆಲಸಕ್ಕೆ ಕೆಲಸ ಶುರುವಾಯಿತು. ಸ್ಪೈನಿಗೆ ಮೊನ್ನೆ ಬಂದಿದ್ದರು ಒಂದು ಪೇಷಂಟ್, ಸ್ಪೈನ್ ಇದೇನೋ ತೊಂದರೆ ಇತ್ತು ಸರ್, ಅದಕ್ಕೋಸ್ಕರ ಹೋಗಿದ್ದೆ, ಸ್ಪೈನಿದೆ MRI ಮಾಡೋಕೆ ಅವ್ರು ಹೇಳಿದರು ಇಲ್ಲ ಇದರಲ್ಲಿ ಥೈರಾಯ್ಡ್ ಗಂಟುಂಟು, ಅದು ಕ್ಯಾನ್ಸರ್ಸ್ ಇರ್ಬೋದು ಹೇಳಿ. ಸೊ ಇತ್ತೀಚೆಗೆ ಅಂಥ ಇನ್ಸಿಡೆಂಟಲ್ ಫೈಂಡಿಂಗ್ಗಳು ಜಾಸ್ತಿ ಆಗ್ತಾ ಉಂಟು. ಯಾಕಂದರೆ ಟೆಸ್ಟ್ಗಳು ಅವೈಲೇಬಲ್ ಉಂಟು, ಜನರು ವಾಲಂಟ್ರಿ ಹೋಗಿ ಟೆಸ್ಟ್ ಮಾಡ್ತಾ ಇದ್ದಾರೆ ಓಡ್ಕೊಂಡು, ಸುಮ್ಮನೆ ಒಂದು ರುಟೀನ್ ಚೆಕಪ್ ಮಾಡ್ತಾ ಇರುವುದು ಹೇಳಿ. ಅದಲ್ಲದೆ ಗೂಗಲ್ ಮತ್ತು WhatsApp ಯೂನಿವರ್ಸಿಟಿಯ ಕಾರಣದಿಂದಾಗಿ ಇನ್ನೂ ಮಾಹಿತಿಗಳು ಜಾಸ್ತಿ ಆಗೋಗ್ಬಿಟ್ಟಿದೆ, ಗೊಂದಲಗಳು ಜಾಸ್ತಿ ಆಗೋಗ್ಬಿಟ್ಟಿದೆ. ಈ ರೀತಿಯಲ್ಲಿ ಇದಲ್ಲದೆ ಕೆಲವೊಮ್ಮೆ ಈಗ ಥೈರಾಯ್ಡ್ ಉದಾಹರಣೆ ತಗೊಂಡ್ರೆ, ಕೆಲವೊಮ್ಮೆ ಮೊನ್ನೆ ಒಬ್ಬರು ಪೇಷಂಟ್ ಬಂದಿದ್ದರು, ಇಲ್ಲ ಸರ್ ಇದು ಗಂಟು ನನಗೆ ಕಂಡಿತ್ತು ಹೇಳಿ. ಇದು ಗಂಟು ಕಂಡಿದ್ದಾಗ ನಾನು ಈ ಗಂಟನ್ನು ಇಟ್ಕೊಂಡು ನಾನು ತಕ್ಷಣ ತಪಾಸಣೆ ಮಾಡಿದೆ, ಅದರಲ್ಲೂ ಕೂಡ ಸಸ್ಪಿಷಿಯಸ್ ಬಂತು, ನಾನು ಇದನ್ನು ತೆಗೆಸಬೇಕಾ ಹೇಳಿ. ಸೊ ನಾವು ಅದಕ್ಕೆ ಹೇಳಿದ್ದೇವೆ, ಇವತ್ತಿಗೆ ವರ್ಲ್ಡ್ ಓವರ್ ಒಂದು ಯೂನಿವರ್ಸಲ್ ಗೈಡ್ಲೈನ್ಸ್ ಉಂಟು. ಇಂಟರ್ನ್ಯಾಷನಲ್ ಗೈಡ್ಲೈನ್ಸ್ನ ಪ್ರಕಾರ ಯಾವುದೇ ಒಂದು ಗಂಟು ಪ್ರೂವ್ ಮಾಡದಿದ್ದಾಗ, ಕ್ಯಾನ್ಸರ್ ಇಲ್ಲದೇ ಇದ್ದಾಗ ಅದಕ್ಕೆ ಅಬ್ಸರ್ವೇಷನ್ಗೆ ಆಪ್ಷನ್ ಉಂಟು. ಅಂದರೆ ನಿಮಗೆ ಬೇಡದಿದ್ದರೆ ಸರ್ಜರಿ, ಇದನ್ನು ಪ್ರತಿ 6 ತಿಂಗಳು 1 ವರ್ಷ ವಾಚ್ ಮಾಡ್ತಾ ಇರಬೇಕಾಗತ್ತೆ, ಪ್ರಿಕಾಷನ್ ತೊಗೊಳ್ಬೇಕಾಗತ್ತೆ. ಅದು ಕಾಯಿಲೆ ಬರದಾಗ ನೋಡೋದು ಕೂಡ ಮುಖ್ಯ ಇರುತ್ತೆ. ಸೊ ಈ ಮಟ್ಟದಲ್ಲಿರುವಂತಹ ಮಾಹಿತಿಗಳು ಜನಸಾಮಾನ್ಯರಿಗೆ ತಲುಪಿಸಬೇಕು. ಅಂದರೆ ಇದಕ್ಕೆ ನಾವು ಇವತ್ತಿಗೆ ಏನು ಹೇಳ್ತೇವೆ ಹೇಳಿದರೆ, ಮೊದಲು ನಮ್ಮದು ಏನಿತ್ತು, ಡಾಕ್ಟ್ರದ್ದೊಂದು ಡಿಸಿಷನ್ ಇರ್ತಿತ್ತು, ನಾನು ಹೇಳ್ತೇನೆ ನಿಂಗೆ ಇದು ಮಾಡಬೇಕು ಹೇಳಿ. ಇವತ್ತಿಗೆ ಅದೊಂದು ಬದಲಾವಣೆ ಬಂದು ಇನ್ಫಾರ್ಮ್ ಡಿಸಿಷನ್ ಹೇಳ್ತೇವೆ. ಅಂದರೆ ನಾನು ನಿಮಗೆಲ್ಲ ಮಾಹಿತಿ ಕೊಡ್ತೀನಿ, ಮಾಹಿತಿ ಕೊಟ್ಟಾದ ಮೇಲೆ ನೀವು ಮಾಹಿತಿಯನ್ನು ಅರ್ಥ ಮಾಡಿಕೊಂಡು ಅದರಾದ ಮೇಲೆ ಅಡಿಷ್ನಲ್ ಓದ್ಕೊಂಡು ನೀವು ಒಂದು ತೀರ್ಮಾನ ಮಾಡ್ತೀರಿ. ಇದಕ್ಕೆ ಇನ್ಫಾರ್ಮ್ ಡಿಸಿಷನ್ ಹೇಳ್ತೇವೆ. ಇವತ್ತಿನ ಬರುವ ವರ್ಷಗಳಲ್ಲಿ ಈ ಇನ್ಫಾರ್ಮ್ ಡಿಸಿಷನ್ ನಮಗೆ ತುಂಬ ಮಹತ್ವ ಇರುತ್ತೆ. ಬರೇ ಮಾತ್ರ ಸರ್ಜರಿ ಮಾಡೋದಲ್ಲ, ಇನ್ಫಾರ್ಮ್ ಡಿಸಿಷನ್ ಕೊಡೋದು. ಇದು ಆಪ್ಷನ್ಗಳು ಉಂಟು. ಉದಾಹರಣೆಗೆ ಇದಕ್ಕೆ ಒಬ್ಬರು ದುಬೈಯಿಂದ ನನಗೆ ಪೇಷಂಟ್ ಬಂದಿದ್ದಕ್ಕೆ ನನಗೆ ನೆನಪು, ಅವಳಿಗೆ ಒಂದು ಚಿಕ್ಕ ಥರದ ಒಂದು ಥೈರಾಯ್ಡ್ ಕ್ಯಾನ್ಸರ್ ಉಂಟು ಹೇಳಿ ಕನ್ಫರ್ಮ್ ಆಯಿತು. ಥೈರಾಯ್ಡ್ ಕ್ಯಾನ್ಸರ್ ಕನ್ಫರ್ಮ್ ಇತ್ತು ಅವಳಲ್ಲಿ. ಇವಳು ಥೈರಾಯ್ಡ್ ಕ್ಯಾನ್ಸರ್ ಕನ್ಫರ್ಮ್ ಇರುವಾಗ ಹೇಳುವಾಗ ಅಲ್ಲಿ ಸರ್ಜನ್ನು ತಕ್ಷಣವಾಗಿ ಇದನ್ನು ಸರ್ಜರಿ ಮಾಡಿಬಿಡೋದು ಒಳ್ಳೆಯದು, ಯಾಕಂದರೆ ಕ್ಯಾನ್ಸರ್ ಉಂಟು ಹೇಳಿ ಬಂತು. ಇವತ್ತಿಗೆ thyroid cancer is among the low grade cancers, ಅಂದರೆ ಅದು ಜೀವಕ್ಕೆ ಹಾನಿ ಮಾಡುವುದಿಲ್ಲ. ಇದರಲ್ಲಿರುವಂಥ ಆತಂಕ ಕ್ಯಾನ್ಸರ್ ಶಬ್ದದ ಕಾರಣ, ಅರ್ಬುದ ರೋಗದ ಕಾರಣ ಜಾಸ್ತಿ. ಬಟ್ ನಿಜವಾದ ತೊಂದರೆ ಏನೂ ಇಲ್ಲ, ಯಾಕಂದರೆ ಅದರಲ್ಲಿ ಅವರು ನಾರ್ಮಲ್ ಜೀವನ ಮಾಡ್ತಾರೆ ಹೇಳುವಂಥ ಮಾಹಿತಿ ಉಂಟು.
ಈಗ ಅವಳು ಒಂದು ಒಪಿನಿಯನ್ ತೊಗೊಳಕ್ಕೆ ಇಲ್ಲಿವರೆಗೆ ಬಂದಳು ನನ್ನ ಹತ್ರ. ಆ ರಿಪೋರ್ಟನ್ನು ನಾನು ಕನ್ಫರ್ಮ್ ಮಾಡಿ, ಹೌದಮ್ಮ ನಿಮಗೆ ಕ್ಯಾನ್ಸರ್ ಉಂಟು, ಬಟ್ ಇದು ತುಂಬ ಚಿಕ್ಕದ ಕ್ಯಾನ್ಸರ್ ಮತ್ತು ಲೋ ಗ್ರೇಡ್ ಕ್ಯಾನ್ಸರ್. ಜಪಾನೀಸ್ ಮತ್ತು ಕೆಲವು ಗ್ರೂಪ್ಗಳಲ್ಲಿ ಡೇಟಾಗಳಲ್ಲಿ ಇದರಲ್ಲಿ ನೀವು ತಕ್ಷಣ ಎಮರ್ಜೆನ್ಸಿ ಸರ್ಜರಿ ಮಾಡಬೇಕಾಗಿಲ್ಲ, ಇದರಲ್ಲಿ ಒಬ್ಸರ್ವ್ ಮಾಡುವಂಥ ಕೂಡ ಕೆಲವು ಆಪ್ಷನ್ಗಳು ಉಂಟು ಹೇಳಿ ಹೇಳಿದ್ದೆ. ಹೌದಾ ಡಾಕ್ಟ್ರೆ, ಕ್ಯಾನ್ಸರಲ್ಲೂ ಒಬ್ಸರ್ವ್ ಮಾಡ್ಬೋದಾ ಹೇಳಿದ್ಲು. ಹೌದು, ಕೆಲವು ಕ್ಯಾನ್ಸರ್ಗಳು ಉಂಟು, ಅದ್ರ ಲೋ ಗ್ರೇಡ್ ತುಂಬ ಇದ್ದಾಗ ನಾವು ಅದನ್ನು ಒಬ್ಸರ್ವ್ ಮಾಡ್ತೇವೆ, ಅದಕ್ಕೆ ಕಂಪಲ್ಸರಿ ಸರ್ಜರಿ ಬೇಕಾಗಿರುವುದಿಲ್ಲ. ಬಟ್ ಅದರಲ್ಲಿ ನಾವು ಪೇಷಂಟ್ಸ್ಗೆ ಏನು ಹೇಳ್ತೇವೆ, ರೆಗ್ಯುಲರ್ ಚೆಕಪ್ಪಲ್ಲಿ ಇರಬೇಕು, ಜಾಗ್ರತೆಯಲ್ಲಿ ಇರಬೇಕು, ತಕ್ಷಣವಾಗಿ ಏನೋ ಬದಲಾವಣೆ ಆದರೆ ನಮಗೆ ತಿಳಿಸಬೇಕು. ಬಟ್ ಇನ್ಫಾರ್ಮ್ ಡಿಸಿಷನ್, ನನಗೆ ಈ ಪೇಪರ್ ಯಾರು ಬರೆದ್ರು ಅದನ್ನು ನನಗೆ ಸೈಂಟಿಫಿಕ್ ಲಿಟ್ರೇಚರ್ ಕೊಡ್ಬೋದಾ? ನಾನೊಂದು ದೊಡ್ಡ ಕಂಪ್ನಿಯ CFO lady ಅವಳು, ನನಗೆ ಓದಿ ನಾನು ಮಾಹಿತಿ ತೊಗೊಂಡು ನಾನು ಮತ್ತೆ ಡಿಸಿಷನ್ ತೊಗೊಳ್ತೇನೆ, ಹಾಗಾದ್ರೆ ನಾಳೆ ಸರ್ಜರಿ ಬೇಡ ಅಲ್ಲ ಹೇಳಿದ್ಲು. ಇಲ್ಲಮ್ಮ ನಾಳೆ ಬೇಡ, ಒಂದು ತಿಂಗಳಲ್ಲೂ ಆದರೂ ನಡೀತದೆ ಹೇಳಿದೆ. ಬಟ್ ನೀವು ಫಸ್ಟ್ ಅರ್ಥ ಮಾಡ್ಕೋ ಹೇಳಿ. ಒಂದು ತಿಂಗಳಾದಮೇಲೆ ಬಂದಳು, ಡಾಕ್ಟ್ರ್ ನಾನು ಆ ಪೂರ್ತಿ ಸೈಂಟಿಫಿಕ್ ಪೇಪರ್ ಓದಿದ್ದೆ, ಭಾರಿ ಅದ್ಭುತವಾಗುಂಟು. ಅಂದರೆ ಕ್ಯಾನ್ಸರ್ ಇಟ್ಕೊಂಡು ಕೂಡ ಜನರು 5-5 ವರ್ಷ ಕಾದರು, ಅವ್ರಿಗೆ ಏನಾಗಿರಲಿಲ್ಲ ಹೇಳಿದ್ಲು. ಹೌದು ಹೇಳಿದೆ. ಸೊ ಹಾಗಾದರೆ ಮತ್ತೆ ಯಾಕೆ ನಾನು ಆತಂಕ ಪಡಬೇಕು ಹೇಳಿ. ಇಲ್ಲ, ಆತಂಕ ಪಡೋದು ಬೇಕಾಗಿಲ್ಲ, ಅದಕ್ಕೆ ಇನ್ಫಾರ್ಮ್ ಡಿಸಿಷನ್ ಹೇಳ್ತೇವೆ ನಾವು. ಅಂದರೆ ನಿಮಗೆ ಮಾಹಿತಿ ಕೊಟ್ಟು ಮತ್ತೆ ನಾವು ನಿಮ್ಮ ನಿರ್ಧಾರ ಕೇಳ್ತೀವಿ, ಇದು ಭಾರಿ ಮುಖ್ಯ. ನಾವು ನಿಮಗೆ ಮಾಹಿತಿ ಕೊಟ್ಟು ಮತ್ತೆ ನಿರ್ಧಾರ ಕೇಳೋದು, ನಂದು ನಿರ್ಧಾರ ಅಲ್ಲ, ನನ್ನ ಅಭಿಪ್ರಾಯ ಮತ್ತು ನಿಮ್ಮ ನಿರ್ಧಾರ, ಇದು ಮುಖ್ಯವಾಗಿರುತ್ತೆ. ಈಗ ನನ್ನ ಅಭಿಪ್ರಾಯ ಒಂದು ಸೈಂಟಿಫಿಕ್ ಬೇಸಿಸ್ ಇರಬೇಕು, ನಿಮ್ಮ ತೀರ್ಮಾನ ಕೂಡ ಒಂದು ಸೈಂಟಿಫಿಕ್ ಬೇಸಿಸ್ ಇರಬೇಕು, ಲೀಗಲಿ ಕರೆಕ್ಟ್ ಇರಬೇಕು, ಸೈಂಟಿಫಿಕ್ಲಿನೂ ಕರೆಕ್ಟ್ ಇರಬೇಕು, ಮಾರಲಿನೂ ಕರೆಕ್ಟ್ ಇರಬೇಕು. ಇದು ಮೂರು ಬರುವಾಗ ಮಾತ್ರ ನಾವೊಂದು ಒಳ್ಳೆ ಸೈನ್ಸನ್ನು ರಿಪ್ರೊಡ್ಯೂಸ್ ಮಾಡ್ಬೋದು, ಒಳ್ಳೆ ಸೈನ್ಸನ್ನು ನಮ್ಮ ಜನರಿಗೆ ಕೊಡ್ಬೋದು. ಅದರಿಂದ ಕಾರಣ ಅನ್ನೆಸೆಸರಿ ಸರ್ಜರೀಸನ್ನು ಅವಾಯ್ಡ್ ಮಾಡ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.